Hi students, welcome to Anu Educational Channel. ಹತ್ತನೇ ತರಗತಿ ವ್ಯಾಕರಣಗಳು. ಈ ವಿಡಿಯೋದಲ್ಲಿ ನಾವು ನಮ್ಮ ಭಾಷೆ ಪಾಠದ ಕೊನೆಯಲ್ಲಿ ಕೊಟ್ಟಿರುವ ವ್ಯಾಕರಣಾಂಶಗಳ ಬಗ್ಗೆ ಚರ್ಚಿಸೋಣ. ಇಲ್ಲಿ ವರ್ಣಮಾಲೆ, ಸಂಯುಕ್ತಾಕ್ಷರಗಳು, ಗುಣಿತಾಕ್ಷರಗಳು, ಕನ್ನಡ ಅಂಕಿಗಳು ಮತ್ತು ಪ್ರಬಂಧ ರಚನೆಯ ಬಗ್ಗೆ ತಿಳಿಸಲಾಗಿದೆ. ಈಗ ನಾವು ಒಂದೊಂದಾಗಿ ಎಲ್ಲ ವ್ಯಾಕರಣಾಂಶಗಳನ್ನು ನೋಡೋಣ. ಮೊದಲನೆಯದಾಗಿ ವರ್ಣಮಾಲೆ. ಇದನ್ನು ಸೈದ್ಧಾಂತಿಕ ಭಾಷಾಭ್ಯಾಸದಲ್ಲಿ ತೋರಿಸಲಾಗಿದೆ. ಇಲ್ಲಿ ನೀವು ಸೈದ್ಧಾಂತಿಕ ಭಾಷಾಭ್ಯಾಸವನ್ನು ನೋಡಬಹುದು. ವರ್ಣಮಾಲೆಯನ್ನು ಕೊಟ್ಟಿದ್ದಾರೆ. ವರ್ಣಮಾಲೆಯಲ್ಲಿ ಮೂರು ಭಾಗಗಳನ್ನಾಗಿ ಮಾಡಿ ಸ್ವರಾಕ್ಷರಗಳು ಹದಿಮೂರು, ವ್ಯಂಜನಾಕ್ಷರಗಳು ಮೂವತ್ನಾಲ್ಕು ಮತ್ತು ಯೋಗವಾಹಕಗಳು ಎರಡು ಎಂದು ಮೂರು ಭಾಗಗಳನ್ನಾಗಿ ಮಾಡಲಾಗಿದೆ. ಒಟ್ಟು ವರ್ಣಮಾಲೆಯಲ್ಲಿರುವಂತಹ ಅಕ್ಷರಗಳ ಸಂಖ್ಯೆ ನಲವತ್ತೊಂಬತ್ತು. ಇಲ್ಲಿ ಸ್ವರಾಕ್ಷರಗಳನ್ನು ಮೂರು ಭಾಗಗಳನ್ನಾಗಿ ಪುನಃ ವರ್ಗೀಕರಿಸಲಾಗಿದೆ. ಹ್ರಸ್ವ ಸ್ವರಗಳು, ದೀರ್ಘ ಸ್ವರಗಳು ಮತ್ತು ಪ್ಲುತ ಸ್ವರಗಳು ಎಂದು. ಹ್ರಸ್ವ ಸ್ವರಗಳು ಅ, ಇ, ಉ, ರು, ಎ, ಓ ಈ ರೀತಿಯ ಆರು ಹ್ರಸ್ವ ಸ್ವರಗಳನ್ನು ನಾವು ನೋಡಬಹುದು. ದೀರ್ಘ ಸ್ವರಗಳು ಆ, ಇ, ಉ, ಎ, I, O, ಔ ಇವು ದೀರ್ಘ ಸ್ವರಗಳಾಗಿದ್ದಾವೆ. ಇವು ಏಳು ಇವೆ. ಪ್ಲುತ ಎಂದು ಕೊಟ್ಟಿದ್ದಾರೆ. ಇಲ್ಲಿ ಹ್ರಸ್ವ ಮತ್ತು ದೀರ್ಘ ಸ್ವರದಲ್ಲಿರುವ ಅಕ್ಷರಗಳನ್ನೇ ಪುನಃ ಕೊಡಲಾಗಿದೆ, ಆ, ಇ ಮತ್ತು ಉ ಎಂದು. ಇಲ್ಲಿ ಹ್ರಸ್ವ ಸ್ವರ ಮತ್ತು ದೀರ್ಘ ಸ್ವರಗಳನ್ನು ನಾವು ಕೂಡಿಸಿದಾಗ ಸ್ವರಾಕ್ಷರಗಳು ಹದಿಮೂರು ಬರುತ್ತವೆ. ಈಗ ವ್ಯಂಜನಾಕ್ಷರಗಳನ್ನು ನೋಡೋಣ. ವ್ಯಂಜನಾಕ್ಷರಗಳು ಇರುವುದು ಮೂವತ್ನಾಲ್ಕು. ವ್ಯಂಜನಾಕ್ಷರಗಳನ್ನು ವರ್ಗೀಯ ವ್ಯಂಜನ ಮತ್ತು ಅವರ್ಗೀಯ ವ್ಯಂಜನವೆಂದು ಎರಡು ಭಾಗಗಳನ್ನಾಗಿ ವಿಭಾಗಿಸಿದ್ದಾರೆ. ವರ್ಗೀಯ ವ್ಯಂಜನವನ್ನು ಪುನಃ ಅಲ್ಪಪ್ರಾಣ, ಮಹಾಪ್ರಾಣ ಮತ್ತು ಅನುನಾಸಿಕಗಳೆಂದು ವರ್ಗೀಕರಿಸಲಾಗಿದೆ. ಈಗ ವರ್ಗೀಯ ವ್ಯಂಜನಾಕ್ಷರಗಳಲ್ಲಿ ಅಲ್ಪಪ್ರಾಣಗಳನ್ನು ನೋಡೋಣ. ಅಲ್ಪಪ್ರಾಣಗಳು ಎಂದರೆ ಸ್ವಲ್ಪ ಉಸಿರಿನಿಂದ ಉಚ್ಚರಿಸಬಹುದಾದಂತಹ ಅಕ್ಷರಗಳು. ಕ, ಗ, ಚ, ಚ, ಟ, ಡ, ತ, ದ, ಪ ಮತ್ತು ಬಗಳು. ಮಹಾಪ್ರಾಣ ಎಂದರೆ ನಾವು ದೀರ್ಘ ಉಸಿರಿನಿಂದ ಉಚ್ಚರಿಸಬೇಕು. ಖ, ಘ, ಛ, ಝ, ಠ, ಢ, ಥ, ಧ, ಫ ಮತ್ತು ಭಗಳು. ಅನುನಾಸಿಕಗಳು ಎಂದರೆ ಮೂಗಿನ ಸಹಾಯದಿಂದ ನಾವು ಉಚ್ಚರಿಸುವಂತಹ ಅಕ್ಷರಗಳಾಗಿದ್ದಾವೆ. ಅನುನಾಸಿಕಗಳು ङ, ಞ, ಣ, ನ ಮತ್ತು ಮಗಳಾಗಿದ್ದಾವೆ. ಇವು ವರ್ಗೀಯ ವ್ಯಂಜನಗಳು. ಈಗ ಇಲ್ಲಿ ಅವರ್ಗೀಯ ವ್ಯಂಜನಗಳನ್ನು ನೋಡುವಾಗ ಯ, ರ, ಲ, ವ, ಶ, ಷ, ಸ, ಹ ಮತ್ತು ಳ ಎಂದು ಕೊಡಲಾಗಿದೆ. ಇವು ಅವರ್ಗೀಯ ವ್ಯಂಜನಗಳು. ವರ್ಗೀಯ ವ್ಯಂಜನಗಳು ಅವರ್ಗೀಯ ವ್ಯಂಜನಗಳನ್ನು ಕೂಡಿಸಿದಾಗ ನಮಗೆ ಇಲ್ಲಿ ಮೂವತ್ನಾಲ್ಕು ವ್ಯಂಜನಾಕ್ಷರಗಳು ದೊರೆಯುತ್ತಿವೆ. ಈಗ ನಾವು ಯೋಗವಾಹಕಗಳನ್ನು ನೋಡೋಣ. ಯೋಗವಾಹಕಗಳು ಎರಡು.
ಅನುಸ್ವಾರ ಮತ್ತು ವಿಸರ್ಗ. ಇಲ್ಲಿ ಒಂದು ಸೊನ್ನೆ ಮತ್ತು ಎರಡು ಸಣ್ಣ ಸೊನ್ನೆಗಳನ್ನು ತೋರಿಸಲಾಗಿದೆ. ಅನುಸ್ವಾರ ಎಂದರೆ ನಾವು ಅಂನಲ್ಲಿ ಈ ಒಂದು ಸೊನ್ನೆಯನ್ನು ನೋಡಬಹುದು. ವಿಸರ್ಗದಲ್ಲಿ ಅಹ ಎನ್ನುವಲ್ಲಿ ನಾವು ಎರಡು ಸೊನ್ನೆಯನ್ನ ನೋಡಬಹುದಾಗಿದೆ, ಅದು ವಿಸರ್ಗವಾಗಿದೆ. ಈಗ ಇಲ್ಲಿ ವರ್ಣಮಾಲೆಗೆ ಸಂಬಂಧಿಸಿದ ಕೆಲವು ಪ್ರಶ್ನೆಗಳನ್ನು ನೀಡಲಾಗಿದೆ, ಅವುಗಳಿಗೆ ನಾವು ಉತ್ತರಿಸಬೇಕು. ಆ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು ಎಷ್ಟು ಅಕ್ಷರಗಳಿವೆ? ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು ಇಲ್ಲಿ ನಾವು ಮೇಲೆ ನೋಡಿದ್ದೇವೆ, ಸ್ವರಾಕ್ಷರಗಳು ಹದಿಮೂರು, ವ್ಯಂಜನಾಕ್ಷರಗಳು ಮೂವತ್ನಾಲ್ಕು ಮತ್ತು ಯೋಗವಾಹಕಗಳು ಎರಡು ಇವೆ. ಕನ್ನಡ ವರ್ಣಮಾಲೆಯಲ್ಲಿ ಈ ಮೂರನ್ನು ಕೂಡಿಸಿದಾಗ ನಮಗೆ ನಲವತ್ತೊಂಬತ್ತು ಅಕ್ಷರಗಳು ದೊರಕುತ್ತವೆ. ಆದ್ದರಿಂದ ಕನ್ನಡ ವರ್ಣಮಾಲೆಯಲ್ಲಿರುವ ಒಟ್ಟು ಅಕ್ಷರಗಳ ಸಂಖ್ಯೆ ನಲವತ್ತೊಂಬತ್ತು. ಪ್ರಶ್ನೆ ನಂಬರ್ ಎರಡು, ಕನ್ನಡದಲ್ಲಿರುವ ಹ್ರಸ್ವ ಹಾಗೂ ದೀರ್ಘ ಸ್ವರಗಳನ್ನು ಬರೆಯಿರಿ. ಇಲ್ಲಿ ನಾವು ಹ್ರಸ್ವ ಸ್ವರ ಮತ್ತು ದೀರ್ಘ ಸ್ವರಗಳನ್ನು ಈಗ ನಾವು ನೋಡಿದ್ದೇವೆ. ಅ, ಇ, ಉ, ರು, ಎ, ಓ ಇವು ಹ್ರಸ್ವ ಸ್ವರಗಳು. ದೀರ್ಘ ಸ್ವರಗಳು ಆ, ಇ, ಉ, ಎ, I, O ಮತ್ತು ಔ. ಇವುಗಳನ್ನು ನೀವು ಹ್ರಸ್ವ ಸ್ವರಗಳು ಮತ್ತು ದೀರ್ಘ ಸ್ವರಗಳು ಎಂದು ಬೇರೆ ಬೇರೆಯಾಗಿ ಬರೆಯಬೇಕು. ಪ್ರಶ್ನೆ ನಂಬರ್ ಮೂರು, ಕನ್ನಡದಲ್ಲಿರುವ ಮಹಾಪ್ರಾಣ ಅಕ್ಷರಗಳನ್ನು ಬರೆಯಿರಿ. ಇಲ್ಲಿ ನಾವು ಮಹಾಪ್ರಾಣಾಕ್ಷರಗಳನ್ನು ನೋಡಬಹುದು. ಖ, ಘ, ಛ, ಝ, ಠ, ಢ, ಥ, ದ, ಫ ಮತ್ತು ಭಗಳು ಇವು ಮಹಾಪ್ರಾಣಾಕ್ಷರಗಳು. ಕನ್ನಡದಲ್ಲಿರುವ ವರ್ಗೀಯ ಅಕ್ಷರಗಳನ್ನು ಬರೆಯಿರಿ ಎಂದು ಕೊಟ್ಟಿದ್ದಾರೆ. ವರ್ಗೀಯ ವ್ಯಂಜನಾಕ್ಷರಗಳಲ್ಲಿ ನಾವು ಕದಿಂದ ಮವರೆಗೆ ಎಲ್ಲ ಅಕ್ಷರಗಳನ್ನು ಬರೆಯಬೇಕು. ಪ್ರಶ್ನೆ ನಂಬರ್ ಐದರಲ್ಲಿ ಕನ್ನಡದಲ್ಲಿರುವ ಅನುನಾಸಿಕಗಳನ್ನು ಪಟ್ಟಿ ಮಾಡಿ ಎಂದು ಹೇಳಿದ್ದಾರೆ. ಕನ್ನಡದಲ್ಲಿರುವ ಅನುನಾಸಿಕಗಳು ङ, ಞ, ಣ, ನ ಮತ್ತು ಮವಾಗಿದೆ. ಇವುಗಳನ್ನು ನಾವು ಬರೆಯಬೇಕು. ಈಗ ನಾವು ಗುಣಿತಾಕ್ಷರಗಳನ್ನು ನೋಡೋಣ. ಒಂದು ವ್ಯಂಜನಾಕ್ಷರಕ್ಕೆ ಒಂದು ಸ್ವರಾಕ್ಷರ ಸೇರಿ ಆಗುವ ಅಕ್ಷರವನ್ನು ಗುಣಿತಾಕ್ಷರ ಎಂದು ಕರೆಯುತ್ತಾರೆ. ಇಲ್ಲಿ ಗುಣಿತಾಕ್ಷರದ ವ್ಯಾಖ್ಯೆಯನ್ನ ಕೊಟ್ಟಿದ್ದಾರೆ. ಇಲ್ಲಿ ನೋಡುವುದಾದರೆ ನಾವು ವ್ಯಂಜನಾಕ್ಷರ ಅಂದರೆ ಉದಾಹರಣೆ ನೋಡೋಣ. ಕ ಪ್ಲಸ್ ಅ ಎಂದು ಕೊಟ್ಟಿದ್ದಾರೆ, ಕ ಆಗಿದೆ. ಕ ಎನ್ನುವುದು ಇಲ್ಲಿ ಒಂದು ವ್ಯಂಜನ. ಆಗ ನಾವು ವರ್ಗೀಯ ವ್ಯಂಜನ ಮತ್ತು ಅವರ್ಗೀಯ ವ್ಯಂಜನಗಳನ್ನು ಚರ್ಚಿಸಿದ್ದೇವೆ. ಆ ವರ್ಗೀಯ ವ್ಯಂಜನ ಮತ್ತು ಅವರ್ಗೀಯ ವ್ಯಂಜನಗಳನ್ನು ನೀವು ಗಮನದಲ್ಲಿಟ್ಟುಕೊಂಡು ಈ ಗುಣಿತಾಕ್ಷರಗಳನ್ನು ನೋಡಬೇಕು. ಕ ಎನ್ನುವುದು ಒಂದು ವರ್ಗೀಯ ವ್ಯಂಜನ. ಇಲ್ಲಿ ವರ್ಗೀಯ ವ್ಯಂಜನ ಆಗಿರಬಹುದು ಅಥವಾ ಅವರ್ಗೀಯ ವ್ಯಂಜನವೂ ಕೂಡ ಆಗಿರಬಹುದು. ಕಗೆ ಅ, ಅ ಎನ್ನುವುದು ಇಲ್ಲಿ ಒಂದು ಸ್ವರಾಕ್ಷರ. ಸ್ವರಾಕ್ಷರಗಳು ಎಂದರೆ ಹ್ರಸ್ವ ಸ್ವರ ಮತ್ತು ದೀರ್ಘ ಸ್ವರಗಳಾಗಿರಬಹುದು. ವ್ಯಂಜನಕ್ಕೆ ನಾವು ಒಂದು ಸ್ವರಾಕ್ಷರಗಳನ್ನು ಕೂಡಿಸಿದಾಗ ಆ ಎರಡು ಸೇರಿ ಬರುವ ಅಕ್ಷರವು ನಮಗೆ ಗುಣಿತಾಕ್ಷರವಾಗಿ ಇರುತ್ತದೆ. ಉದಾಹರಣೆಯಾಗಿ ನಾವು ಕ ಪ್ಲಸ್ ಅ ವ್ಯಂಜನಕ್ಕೆ ಸ್ವರ ಸೇರಿದೆ, ಕ ಬಂದಿದೆ. ಎರಡನೇ ಉದಾಹರಣೆ ಕ ಪ್ಲಸ್ ಆ. ಇಲ್ಲಿ ಅದೇ ವ್ಯಂಜನಾಕ್ಷರಕ್ಕೆ ಸ್ವರಾಕ್ಷರವನ್ನು ಆ ಎಂದು ಸೇರಿಸಿದ್ದಾರೆ. ಆ ಸ್ವರಾಕ್ಷರ ಇಲ್ಲಿ ಕ ಪ್ಲಸ್ ಆ ಕ ಆಗಿದೆ. ಈಗ ಒಂದು ಅವರ್ಗೀಯ ವ್ಯಂಜನ ಕೊಟ್ಟಿದ್ದಾರೆ ಯ. ಯಕ್ಕೆ ಉ ಎನ್ನುವ ಸ್ವರಾಕ್ಷರ ಕೂಡಿಸಿದ್ದಾರೆ. ಯಗೆ ಉ ಕೂಡಿಸಿದಾಗ ಯು ಬಂದಿದೆ. ಇತ್ಯಾದಿಗಳು ಉದಾಹರಣೆಗಳಾಗಿದ್ದಾವೆ. ಹೀಗೆ ಇಲ್ಲಿ ಒಂದು ವ್ಯಂಜನಕ್ಕೆ ಹದಿಮೂರು ಸ್ವರಗಳನ್ನು ಎರಡು ಯೋಗವಾಹಕಗಳನ್ನು ಸೇರಿಸಿ ಗುಣಿತಾಕ್ಷರಗಳನ್ನು ಮಾಡಲಾಗುತ್ತದೆ. ಅಂದರೆ ಇಲ್ಲಿ ಕ ಪ್ಲಸ್ ಅ ಕ, ಕ ಪ್ಲಸ್ ಆ ಕ. ಇದೇ ರೀತಿಯಾಗಿ ನಾವು ಕದಿಂದ ಜ್ಞದವರೆಗಿನ ಎಲ್ಲ ಬಳ್ಳಿಗಳನ್ನು ಬರೆಯುತ್ತೇವೆ. ಆ ಬಳ್ಳಿಗಳಿಗೆ ಇವರು ಇಲ್ಲಿ ಗುಣಿತಾಕ್ಷರ ಎಂದು ಕರೆಯುತ್ತಿದ್ದಾರೆ. ಇಲ್ಲಿ ಕ ಪ್ಲಸ್ ಅ ಕ, ಕ ಪ್ಲಸ್ ಆ ಕ, ಕ ಪ್ಲಸ್ ಇ ಕಿ. ಈ ರೀತಿಯಾಗಿ ಎರಡು ಯೋಗವಾಹಕಗಳನ್ನು ಸೇರಿಸುವ ತನಕ, ಅಂದರೆ ಕ ಪ್ಲಸ್ ಅಂ ಕಂ, ಕ ಪ್ಲಸ್ ಅಹ ಕಹ, ಅಲ್ಲಿಯವರೆಗೆ ನಾವು ಗುಣಿತಾಕ್ಷರಗಳನ್ನು ಬರೆಯುತ್ತೇವೆ. ಈ ಗುಣಿತಾಕ್ಷರಗಳನ್ನು ನೀವು ಮೊದಲೇ ಕಲಿತಿರುತ್ತೀರಿ. ಸಂಯುಕ್ತಾಕ್ಷರಗಳನ್ನು ನೋಡೋಣ. ಸಂಯುಕ್ತಾಕ್ಷರಗಳು ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳಿಗೆ ಒಂದು ಸ್ವರ ಅಂತ್ಯದಲ್ಲಿ ಸೇರಿ ಆಗುವ ಅಕ್ಷರಗಳನ್ನು ಸಂಯುಕ್ತಾಕ್ಷರ ಅಥವಾ ಒತ್ತಕ್ಷರ ಎಂದು ಕರೆಯಲಾಗುತ್ತದೆ. ಇದು ವ್ಯಾಖ್ಯೆ. ಇಲ್ಲಿ ಒತ್ತಕ್ಷರ ಎಂದು ಕೂಡ ಸಂಯುಕ್ತಾಕ್ಷರಗಳನ್ನು ಕರೆಯುತ್ತೇವೆ. ಈಗ ನಾವು ಈ ವ್ಯಾಖ್ಯೆಯನ್ನು ಅರ್ಥ ಮಾಡಿಕೊಳ್ಳೋಣ. ಇಲ್ಲಿ ಗುಣಿತಾಕ್ಷರದಲ್ಲಿ ಒಂದು ವ್ಯಂಜನಕ್ಕೆ ಒಂದು ಸ್ವರ ಸೇರಿದೆ. ಸಂಯುಕ್ತಾಕ್ಷರದಲ್ಲಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳಿಗೆ ನಾವು ಒಂದು ಸ್ವರವನ್ನು ಸೇರಿಸಬೇಕು. ಈಗ ಇಲ್ಲಿ ಸಂಯುಕ್ತಾಕ್ಷರಗಳಲ್ಲಿ ಸಜಾತೀಯ ಮತ್ತು ವಿಜಾತೀಯ ಸಂಯುಕ್ತಾಕ್ಷರ ಎಂದು ಎರಡು ವಿಧಗಳನ್ನಾಗಿ ಮಾಡಲಾಗಿದೆ. ಈಗ ನಾವು ಸಜಾತೀಯ ಸಂಯುಕ್ತಾಕ್ಷರಗಳು ಎಂದರೆ ಏನು ಎಂದು ನೋಡೋಣ. ಸಜಾತೀಯ ಸಂಯುಕ್ತಾಕ್ಷರಗಳಿಗೆ ಇಲ್ಲಿ ಉದಾಹರಣೆಯನ್ನ ಕೊಟ್ಟಿದ್ದಾರೆ. ಅಪ್ಪ, ಅಕ್ಕ, ಅಜ್ಜ, ಕಜ್ಜ ಇತ್ಯಾದಿ. ಇಲ್ಲಿ ನೀವು ಗಮನಿಸಬಹುದು, ಅಪ್ಪ ಇಲ್ಲಿ ಪಗೆ ಪ ಒತ್ತನ್ನು ಕೊಡಲಾಗಿದೆ. ಅಕ್ಕ ಇಲ್ಲೂ ಕೂಡ ಕಗೆ ಕ ಒತ್ತನ್ನೇ ಕೊಡಲಾಗಿದೆ. ಅಜ್ಜದಲ್ಲಿ ಜಗೆ ಜ ಒತ್ತನ್ನು ಮತ್ತು ಕಜ್ಜದಲ್ಲಿ ಜಗೆ ಜ ಒತ್ತನ್ನು ಕೊಡಲಾಗಿದೆ. ಇಲ್ಲಿ ನಾವು ಒತ್ತಕ್ಷರಗಳನ್ನು ಗಮನಿಸಿದಾಗ ಅದೇ ವ್ಯಂಜನಕ್ಕೆ ಅದೇ ವ್ಯಂಜನದ ಒತ್ತಕ್ಷರವನ್ನು ಕೊಟ್ಟಿದ್ದಾರೆ. ಇವು ಸಜಾತೀಯ ಸಂಯುಕ್ತಾಕ್ಷರಗಳು. ಅಂದರೆ ಒಂದೇ ವ್ಯಂಜನಕ್ಕೆ ಅದೇ ವ್ಯಂಜನದ ಒತ್ತಕ್ಷರವನ್ನು ಕೊಡಲಾಗಿದೆ. ಪಗೆ ಪ ಒತ್ತು, ಕಗೆ ಕ ಒತ್ತು, ಜಗೆ ಜ ಒತ್ತು ಮತ್ತು ಜಗೆ ಜ ಒತ್ತನ್ನು ಕೊಟ್ಟಿದ್ದಾರೆ. ಈ ರೀತಿಯ ಸಂಯುಕ್ತಾಕ್ಷರಗಳು ಸಜಾತೀಯ ಸಂಯುಕ್ತಾಕ್ಷರಗಳು ಎಂದು ಕರೆದುಕೊಳ್ಳುತ್ತವೆ. ಈಗ ನಾವು ವಿಜಾತೀಯ ಸಂಯುಕ್ತಾಕ್ಷರಗಳನ್ನು ನೋಡೋಣ. ಉಷ್ಣ, ಅಸ್ತ್ರ, ಅಕ್ಷರ ಇತ್ಯಾದಿಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ಉಷ್ಣದಲ್ಲಿ ಶಗೆ ಣ ಒತ್ತನ್ನು ಕೊಡಲಾಗಿದೆ. ಇಲ್ಲಿ ಎರಡು ವ್ಯಂಜನಗಳು ಬೇರೆ ಬೇರೆ. ಅಸ್ತ್ರ ಇಲ್ಲಿ ಎರಡು ವ್ಯಂಜನಗಳನ್ನು ನಾವು ನೋಡಬಹುದು. ಸ ಮತ್ತು ತ ಒತ್ತು ಇದೆ, ಇವು ಎರಡು ವ್ಯಂಜನಗಳು ಮತ್ತು ರ ಒತ್ತನ್ನು ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಸ, ತ, ರ ಈ ರೀತಿಯ ಮೂರು ವ್ಯಂಜನಗಳು ಸೇರಿಕೊಂಡಿದ್ದಾವೆ. ಆದ್ದರಿಂದ ಇದು ವಿಜಾತೀಯ ಸಂಯುಕ್ತಾಕ್ಷರ. ಅಕ್ಷರ ಇದರಲ್ಲಿ ಕಗೆ ಶ ಒತ್ತನ್ನು ನೀಡಲಾಗಿದೆ. ಇವು ಕೂಡ ಬೇರೆ ಬೇರೆ ವ್ಯಂಜನಗಳು. ಇದು ಕೂಡ ವಿಜಾತೀಯ ಸಂಯುಕ್ತಾಕ್ಷರಗಳು. ಈಗ ನಾವು ಸಜಾತೀಯ ಸಂಯುಕ್ತಾಕ್ಷರ ಮತ್ತು ವಿಜಾತೀಯ ಸಂಯುಕ್ತಾಕ್ಷರಗಳ ವ್ಯತ್ಯಾಸಗಳನ್ನು ನೋಡಿದ್ದೇವೆ. ಕನ್ನಡ ಅಂಕಿಗಳು. ಕನ್ನಡ ಅಂಕಿಗಳನ್ನು ನೀವು ಕಲಿತಿರುತ್ತೀರಿ. ಇಲ್ಲಿ ಒಂದು, ಎರಡು, ಮೂರು ಇತ್ಯಾದಿಗಳನ್ನು ಕೊಟ್ಟಿದ್ದಾರೆ. ನೀವು ಒಂದರಿಂದ ಒಂಬತ್ತರವರೆಗಿನ ಸಂಖ್ಯೆಗಳನ್ನು ಕಲಿತುಕೊಂಡರೆ ಆ ಎಲ್ಲ ಸಂಖ್ಯೆಗಳನ್ನು ಬಳಸಿಕೊಂಡು ಎಲ್ಲ ಅಂಕಿಗಳನ್ನು, ಅಂದರೆ ದೊಡ್ಡ ದೊಡ್ಡ ಅಂಕಿಗಳನ್ನು ಕೂಡ ಬರೆಯಬಹುದಾಗಿದೆ. ಇಲ್ಲಿ ಹಾಗೆಯೇ ಕಾಲು, ಅರ್ಧ, ಮುಕ್ಕಾಲು ಎಂಬುದನ್ನು ಸೂಚಿಸುವ ಸಂಕೇತಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ನೀವು ನೋಡಬಹುದು, ಒಂದು ಗೆರೆಯನ್ನು ಎಳೆದಾಗ ಅದು ಕಾಲು, ಎರಡು ಗೆರೆ ಅರ್ಧ, ಮೂರು ಗೆರೆ ಮುಕ್ಕಾಲು ಈ ರೀತಿಯಾಗಿ ಸೂಚಿಸಲಾಗುತ್ತದೆ. ಇವುಗಳನ್ನು ನೀವು ನೆನಪಿನಲ್ಲಿಟ್ಟುಕೊಳ್ಳಬೇಕು. ಕೊನೆಯದಾಗಿ ಪ್ರಬಂಧ ರಚನೆ. ಇಲ್ಲಿ ಪ್ರಬಂಧ ರಚನೆಯ ವಿಧಾನವನ್ನು ಕೊಟ್ಟಿದ್ದಾರೆ. ಅಂದರೆ ಯಾವುದಾದರೂ ಒಂದು ವಿಷಯದ ಬಗ್ಗೆ ನಾವು ಸವಿಸ್ತಾರವಾಗಿ ಅದರ ಪೀಠಿಕೆ, ವಿಷಯ ಮತ್ತು ಉಪಸಂಹಾರಗಳನ್ನು ಮೂರು ವಿಭಾಗಗಳಲ್ಲಿ ಬರೆಯಬೇಕು. ಮೊದಲನೆಯದಾಗಿ ಪೀಠಿಕೆ, ಆ ಪ್ರಬಂಧದ ವಿಷಯವನ್ನು ನಾವು ಸಂಕ್ಷಿಪ್ತವಾಗಿ ಬರೆಯಬೇಕು. ನಂತರ ವಿಷಯವನ್ನು ಬರೆಯುವ ಸಂದರ್ಭದಲ್ಲಿ ಸವಿಸ್ತಾರವಾಗಿ ಆ ವಿಷಯದ ಬಗ್ಗೆ ವಿವರಣೆ ಕೊಟ್ಟು ಬರೆದು ನಿರೂಪಣೆ ಮತ್ತು ಉಪಸಂಹಾರ ಎಂದರೆ ಸರಿಯಾಗಿ ನಾವು ಮಾಹಿತಿಯನ್ನು ನೀಡಿ ಉಪಸಂಹಾರವನ್ನು ಬರೆಯಬೇಕಾಗುತ್ತದೆ. ಈ ಪೀಠಿಕೆ, ವಿಷಯ, ನಿರೂಪಣೆ ಮತ್ತು ಉಪಸಂಹಾರ ಎಂದು ಕೊಟ್ಟಿದ್ದಾರೆ. ಇವು ಪ್ರಬಂಧದ ನಾಲ್ಕು ಮುಖ್ಯ ಅಂಶಗಳು. ಮತ್ತು ಪ್ರಬಂಧವನ್ನು ಬರೆಯುವ ಸಂದರ್ಭದಲ್ಲಿ ನಿರೂಪಣಾ ವಿಧಾನ ಗಂಭೀರವಾಗಿಯೂ ಇರಬೇಕು. ಸನ್ನಿವೇಶ, ವಿಚಾರ ವೈವಿಧ್ಯಕ್ಕೆ ರಸಭಾವನೆಗಳನ್ನು ಕೂಡಿಸಿ ವಿಷಯ ಸಂಗ್ರಹ ಬರೆದು ವಿಷಯವನ್ನು ವಿಸ್ತಾರವಾಗಿ ಬರೆದು ಸರಳ ಶೈಲಿಯಲ್ಲಿರುವಂತೆ ಸಂಕ್ಷಿಪ್ತತೆ, ಸುಸಂಬದ್ಧತೆ, ವಿಷಯದ ತಾರ್ಕಿಕ ಜೋಡಣೆ ಮುಂತಾದ ಅಂಶಗಳನ್ನು ಸತ್ವಪೂರ್ಣವಾಗಿ ಬರೆದು ಪ್ರಬಂಧವನ್ನು ಮುಗಿಸಬೇಕಾಗುತ್ತದೆ. ಇಲ್ಲಿ ನಾವು ಭಾಷಾ ಚಟುವಟಿಕೆಯನ್ನು ಇಲ್ಲಿ ನಾವು ಭಾಷಾ ಚಟುವಟಿಕೆಗಳನ್ನು ನಮ್ಮ ಭಾಷೆ ಪಾಠದ ಪ್ರಶ್ನೋತ್ತರ ಕವಿಕೃತಿ ಪರಿಚಯವನ್ನು ತೋರಿಸುವ ವಿಡಿಯೋದಲ್ಲಿ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಲಾಗಿದೆ. ನೀವು ಭಾಷಾ ಚಟುವಟಿಕೆಯ ಪ್ರಶ್ನೆಗಳ ಉತ್ತರಕ್ಕೆ ಆ ವಿಡಿಯೋವನ್ನು ನೋಡಬಹುದು. ಈ ವಿಡಿಯೋದಲ್ಲಿ ನಾವು ನಮ್ಮ ಭಾಷೆ ಪಾಠದ ಹಿಂದಿರುವ ಎಲ್ಲ ವ್ಯಾಕರಣಾಂಶಗಳ ಬಗ್ಗೆ ಚರ್ಚಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಇನ್ನುಳಿದ ಪಾಠಗಳಲ್ಲಿರುವ ವ್ಯಾಕರಣಾಂಶಗಳನ್ನು ಚರ್ಚಿಸೋಣ.
ನಮ್ಮ ಚಾನಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channel ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.